ಬಾರಿ ಇಲ್ಲಿ ಸರ್ವಾರ್ಥ ತಂದು ಸ್ಕೂಲ್ ಶೂಸನ್ನ ತಗೊಂಡು ಹಿಡ್ಕೊಂಡು ಹೊರಟಾಳ. ಕಾರೊಳಗ ಅಂದ್ರೆ ಟ್ರೈ ಮಾಡಿದ್ವಿ, ವಾಪಸ್ ತಂದು ಹಾಕುವಳ್ಳು. ಫೈನಲಿ ಅದನ್ನ ಸ್ಕೂಲ್ ಶೂಸ್ ಹಾಕಿ ಹಿಡ್ಕೊಂಡು ಹೊರಟ. ಬಾಯಿಲ್ ಕಂದ, ಅಲ್ಲಿ ಹೋಗ್ಬಾರ್ದು, ಇನ್ ಮುಂದೆ ಕಾರಿಗೆ ಹೋಗಿ ಕಾರ್ ಹತ್ತನ ಸಾಕಿ. ನಾ ಎತ್ತೋತೇನ್ ಬಾ. ಏನ್ ತಗೊಂಡಿ ಹೇಳು? ಏನದು? ಶೂಸ್, ಚಪ್ಪಲಿ ಅಲ್ಲ, ಶೂಸ್. ಬಿಡು ಬಿಡು, ಕೈ ಬಿಡು. ಸ್ಕೂಲ್ ಶೂಸ್ ಕೊಡ್ಸಿದ್ರಿ, ಮತ್ತೇನ್ ಕೊಡ್ಸಿದ್ರಿ?
ಹೌದ್ರಿ, School dress.
Super, ತಗೊಳ್ರಿ ಸ್ಕೂಲ್ ಡ್ರೆಸ್. ಎಸ್. ಹಾ, ನಿನ್ ಚಪ್ಪಲಿ ಅಲ್ಲ, ನಿನ್ ಶೂಸ್. ಬಾ, ಎತ್ತೋತೇನ್ ಬಾ. ಚಪ್ಪಲಿ ಹಾಕೊಂಡಿಲ್ಲ ಮೊದ್ಲು. ರೌಂಡ್ ರೌಂಡ್ ತಿರುಗು. Wow, nice. ಇನ್ನೊಂದು ರೌಂಡ್. ಹಂಗನಿಲ್ಲ, ಹಂಗನಿಲ್ಲ. ಎಷ್ಟು ಚಂದ ಅದ, ಎಷ್ಟು ಚಂದ. ಎರಡು ಕಿವಿ, ಎರಡು ಕೈ, ಎರಡು ಕಾಲು, ಭಾರಿ ಮಸ್ತ್ ಅದ. ಎಲ್ಲಿ?
ಯಾಕೋ ನನ್ನ
ಪಿಶು ಕಡೆ. ಯಾರ ಕಡೆ?
ನತ್ತೋ ನನ್ನ ನತ್ತೋ ನತ್ತೋ ನತ್ತೋ.
ನಡ್ಕೊಂಡು ನಡ್ಕೊಂಡು ಹೋಗೋಣ. ಎಲ್ಲಿ ಹೋಗೋದು? ಬೂ. ಓಕೆ
ನಾನು ನತ್ತು ಬತ್ತೆ.
ಓಕೆ
ಕೋಳಿ ಚಪ್ಪೆ ಕೋಳಿ ಅದ ಕೋಳಿ ಎಲ್ಲ ಬರ್ತೀನ.
ಓಕೆ. ನೀ ಲಘೂನ ನೆಗಡಿ ಕಮ್ಮಿ ಮಾಡ್ಕೋಬೇಕು ಸ್ವಲ್ಪ. ಓಕೆ, ಔಷಧ ಹಾಕೊಂಡು.
ಸಿರ್ಕಿಟ್ನ
ಇದು ಮಂಗ್ಯಾನ್ ಚಂದ ಅದ ನೋಡು, ತೋರ್ಸು. ಮಸ್ತ್ ಅದ ನೋಡು. ಹಿಂಗೆ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಹೊಲಸು ಆಗುದಿಲ್ಲ ನೋಡು.
ಹ್ಮ್, ಇದು ಹಿಡ್ಕೊ ಇಲ್ಲಿ. ಮಂಗ್ಯಾ ಚಂದ ಅದ, ಹಿಡಿ. ಮಂಗ್ಯಾ ಬ್ಯಾಗ್ ಮಸ್ತ್ ಅದ ನೋಡು.
ಇದು ನೋಡು,
ಹಾ, ಆನಿ ಅದ ನೋಡು, ಆನಿ ಬ್ಯಾಗ್.
ಅದಕ್ಕೆ
ಆನಿ ಇರ್ಲೋ, ಮಂಗ್ಯಾ ಇರ್ಲೋ, ಮಂಕಿ ಇರ್ಲೋ.
ಮಂಕಿನ
ಆನಿ ಎತ್ತೊಂಡಿ ನೀನು? ತೋರ್ಸು ಆನಿ ಹೆಂಗದ. ಹಿಂಗಿಡಿ, ಹಿಂಗಿಡಿ, ಹಿಡ್ಕೊ. ವಾವ್, ಆನಿ ಬ್ಯಾಗ್ ಮಸ್ತ್ ಅದ.
ಮಂಗ್ಯ ಬ್ಯಾಗ ತೋ.
ಮಂಗ್ಯಾ ಬ್ಯಾಗ್ ಇರ್ಲ. ಸೊ ಓಟ್
ಈ ಕಂತರ್
ಹಾಕೊಂಡು ತೋರಿಸ್ತೀಯಾ? ಸಾವಕಾಶ ಸಾವಕಾಶ ಹಿಡಿ, ಹಾಕು.
ಬಾಯಿ ಮಂಗದ.
ತಾತಲ್ಲ ನಿಂಗ ರೌಂಡ್ ರೌಂಡ್ ಅಷ್ಟು ಚಲೋ ಇಲ್ಲ ಕಂದ.
ಅಪ್ಪ,
ವಾವ್, ಇದು ಹಾಕೋ, ಇಲ್ಲಿ ಹೇಳ್ತೀನಿ. ಫಸ್ಟ್ ಇದು ಹಾಕೋ, ಮ್ಯಾಚಿಂಗ್ ಆಗ್ತದೆ.
ಏ ಕರೀತಾರ ಮಂಗ ಕರೀತಾರ.
ಈ ಹಾ, ಮಂಗ್ಯ ಕಡಿತದ? ಏ, ಕಡಿಯೋದಿಲ್ಲ ಇದಪ್ಪ. ಚಲೋ ಮಂಗ್ಯ ಇದು. ಇದು ನಿನ್ ಜೊತೆ ಸ್ಕೂಲಿಗೆ ಕಂಪನಿ ಕೊಡ್ತದ ಕಂದ ನಿನಗೆ. ಯಾರ ಬೈ ನಿನ್ ಸೆಕ್ಯೂರಿಟಿ ಇದು.
ಚಿಮ್ಮ ಬ್ಯಾಗ್ ತೋಣ, ಚಿಮ್ಮ ಬ್ಯಾಗ್.
ಸಿಂಹ ಬ್ಯಾಗ, ಸಿಂಹ ಬ್ಯಾಗ್ ಅದೇನು? ಭಯ್ಯ ಭಯ್ಯ, ಓ ಶೇರ್ ಕಾ ಶೇರ್ शेर का बैग है, शेर का.
ಶೇರ್ ಕಾ ಬ್ಯಾಗ
शेर में है क्या? शेर में नहीं है sarvaartha. ಇದು ನೋಡಿಲ್ಲ, ಮಂಗ್ಯಾ ನಿನ್ ಜೊತೆ ಬಂತಂದ್ರ ಎಲ್ಲಾರು ಹೆದರ್ ಬಿಡ್ತಾರ. ಸೊ don't worry. ಇಲ್ಲಿ ನೋಡಿ, ಎಷ್ಟು ಕ್ಯೂಟ್, ಸೇಮ್ ಹಂಗದ ನೋಡು. ಕಣ್ಣು ನೋಡು. ಅಯ್ಯಪ್ಪ, ಇದ್ರ ಕಣ್ಣು ನೋಡು, ಮೂಗ್ ನೋಡು, ಬಾಯಿ ನೋಡು.
ಬೇಡ.